ನೀವು ಹತ್ತು ದಿವಸ ಕಂಟಿನ್ಯೂಸ್ ಆಗಿ ಹೇಳಿದ್ರೂ ಕಡಿಮೆ ಇದೆ. ಅಕ್ಕೋರೆ, ನಾ ಹೇಳ್ತೀನಿ, ಈ ಧರ್ಮ, ಈ ತತ್ವ, ಈ ವೈಚಾರಿಕತೆ ನಾವು ದುರದೃಷ್ಟಕರವಾಗಿ ಎಲ್ಲೂ ಸ್ಪರ್ಶಕ್ಕಾಗಲ್ಲ, ಸ್ಪ್ರೆಡ್ ಆಗಲಿಲ್ಲ.
ನಮ್ಮ ಬೇಲೂರವ್ರೆ.
ಇಂಥ ಮಾನವ ಧರ್ಮ ನಾನು ಎಮ್ ಟೆಕ್ ಓದ್ತಾ ಡೆಲ್ಲಿಯಲ್ಲಿ ಓದುವಾಗ I A S exam ಬರೆಯುವಾಗ ನನಗೊಬ್ಬ ಜೈನ್ ರವ ಕೇಳ್ದ, ಇನ್ನೊಬ್ಬ ನನ್ನ ಫ್ರೆಂಡು ಎಸ್ ಸಿ ಇದ್ದ, ಇಬ್ರು ನನ್ನ ರೂಮ್ಮೇಟ್ಸ್ ಇದ್ರು. ಅವ್ರು ಏನು ಹೇಳ್ತಿದ್ರು ಅಂದ್ರೆ, ये क्या है ये ये ಬಸವಣ್ಣನ ಫೋಟೋ ಹಾಕಿದೆ, ये राजा कौन है ಅಂದವ.
ಮಹಾರಾಜ.
ये किरीटा गिरीटा धरसे ये राजा कौन है ಅಂದ. राजा नहीं है, राजा को घर से भगाया वो आदमी है अंद.
ಮಹಾರಾಜ.
ये राजा नहीं, हम राजा बनाया उसको. वो दलित पिछड़े वर्ग समाज का आखिर का जो आदमी को ऊपर लाया हुआ आदमी है वो. आप दलित है ना, इसका फोटो रख लो, मैं आपका इंग्लिश वचನ देता हूँ बोल के ಇಂಗ್ಲೀಷ್ ಒಂದು ವಚನ ಬುಕ್ಕ ಕೊಟ್ಟೆ ಅವನಿಗೆ. ಇನ್ನೂ ಟಚ್ಚಲ್ಲಿ ಇದ್ದಾನೆ ಅವನು, I R S officer ಇದ್ದಾನೆ ಈಗ, ಇಂಡಿಯನ್ ರೆವೆನ್ಯೂ ಆಫೀಸರ್ ಇದ್ದಾನೆ, ಸೀನಿಯರ್ ಆಫೀಸರು, ಇನ್ಕಮ್ ಟ್ಯಾಕ್ಸ್ ದೊಡ್ಡ ಆಫೀಸರ್ ಇದ್ದಾನೆ ಡೆಲ್ಲಿಯಲ್ಲಿ. ನಂಗೆ ಅವಾಗವಾಗ ಫೋನ್ ಮಾಡ್ತಾನೆ. ಅಂದರೆ ಅದನ್ನು ಓದಿದ್ಮೇಲೆ ಇಷ್ಟು ಇಂಪ್ರೆಷನ್ ಆಗಿದೆ ಅವನಿಗೆ, ಎಲ್ಲೂ ಹೇಳಿಲ್ಲಲ್ಲಪ್ಪ ಹಿಂಗೆ. ಇವನಾರವ ಇವನಾರವ ಇವನೆನ್ ನಮ್ಮವನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ. ಎಂಥದ್ದು ನೋಡಿ, ನಿಮಗೆಲ್ಲ ಗೊತ್ತಿದೆ, ರೋಮಲ್ಲಿ ಯೇಸು ಕ್ರಿಸ್ತನ ಸಿಲುಬೆಗೆ ಏರಿಸಿದ್ರು. ಪಾಪ ಅವ್ರು ಏನೂ ತಪ್ಪು ಮಾಡಿದಿಲ್ಲ. ಯಾಕೆ ಏರಿಸಿದ್ರು? ಅವ್ರು ಹೇಳಿದ್ರು, ನೀವೆಲ್ಲ ಪಾಪ ಮಾಡಿದ, ನಾನು ತೊಳೆಯಕ್ಕೆ ಬಂದಿದ್ದೀನಿ, ನಾ ದೇವ್ರ ಮಗ ಇದ್ದೀನಿ, ನಮ್ಮಪ್ಪ ದೇವ್ರದ ಅಂತ ಹೇಳಿದ್ರು. ರೋಮನ್ ರಾಜ ಏನು ಮಾಡ್ದಂದ್ರೆ, ಇವನ್ ದೇವರಿಗೆ ಚಾಲೆಂಜ್ ಮಾಡ್ತವ್ರೆ, ದೇವ್ರ ಮಗ ಅಂತ ಹೇಳ್ತಾನಂತೇಳಿ ಈ ಧರ್ಮವನ್ನು ಹಾಳು ಮಾಡ್ತಾನಂತ ಅವ್ರಿಗೆ ಶಿಲ್ಪೆಗೆ ಏರಿದ್ರು. ಅವ್ರು ತ್ಯಾಗ ಮಾಡಿದ್ರು. ನಮ್ಮ ಬಸವಣ್ಣ ಏನು ಹೇಳ್ತಾನೆ, ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ನಾ ಕಟ್ಟ ಕಡೆಯ ಮನುಷ್ಯ ಈ ಜಗತ್ತಿನಲ್ಲಿ, ನಾ ದೇವ್ರ ಮನುಷ್ಯನೂ ಅಲ್ಲ, ನಾ ನಿಮ್ಮ ಸುಧಾರಕನೂ ಅಲ್ಲ. ನಿಮ್ಮ ಪಾದ ಪೂಜೆ ಮಾಡಕ್ ಬಂದಂಥ ಒಬ್ಬ ಮಾದರ ಚೆನ್ನಯ್ಯನ ಮನೆಯ ಹೊಕ್ಕು ಪಾದ ಪೂಜೆ ಮಾಡಿ ಪಾವನನಾದೆ ಅಂತ. ಮತ್ತೆ ಇದಕ್ಕಿಂತ ಏನು ಬೇಕು ನಿಮಗೆ? ಹಾಂ, ಅದಕ್ಕಾಗಿ ಅಕ್ಕೋರಿಗೆ ಹೇಳಿದೆ, ನೀವು ಭಾಳ ಪುಣ್ಯ ಕೆಲ್ ಕೆಲಸ ಮಾಡತ್ತೀರಿ, ಇದು ನಾವು ಎಂದೋ ಮಾಡಬೇಕಾಗಿತ್ತು, ಈ ಧರ್ಮನ ನಾವು ಬಿಟ್ಬಿಟ್ಟಿವಿ. ಅದಕ್ಕೆ ಹೇಳ್ತಾ ಇದ್ದೆ, ಕಲ್ಯಾಣವೆಂಬ ಪ್ರಣತಿಯಲ್ಲಿ ಬಸವಣ್ಣನೆಂಬ ಕಲ್ಯಾಣ ಎಂಬ ಪ್ರಣತಿಯಲ್ಲಿ ಭಕ್ತಿರಸವೆಂಬ ತೈಲವನ್ನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗಿತಯ್ಯ ಶಿವನ ಪ್ರಕಾಶ. ಆ ಪ್ರಕಾಶದಲ್ಲಿ ಬೆಳಗುತ್ತಿಯರು ಅಸಂಖ್ಯಾತ ಭಕ್ತಗಣಗಳು. ಅದರಂತೆ ನಮ್ಮ ಅಕ್ಕೋರಿಗೆ ಫಸ್ಟ್ ಟೈಮ್ ಒಂದು ಕ್ರಾಂತಿಯನ್ನು ಆರಂಭಿಸಿದ್ದಾರೆ. ಕಲ್ಯಾಣಮ ಅದೇ ಪ್ರಣತಿ, ಭಕ್ತಿರಸ ಅದೇ ಬಸವಣ್ಣನ ಭಕ್ತಿರಸ.
ಆಚಾರವೆಂಬ ಬತ್ತಿಗೆ ಅಕ್ಕ ಗಂಗಾಂಬಿಕೆ ಎಂಬ ಜ್ಯೋತಿ ಮೂಡಿಸದಂತ ನಾನು ಹೇಳಿದ್ರೆ ಅತು ಅತಿಶಯೋಕ್ತಿ ಆಗೋದಿಲ್ಲ, ತಪ್ಪು ಆಗೋದಿಲ್ಲ. ಯಾಕಂದರೆ ಬಸವ ಧರ್ಮದ ಬಗ್ಗೆ ನಿಸ್ವಾರ್ಥ ಭಾವನೆಯಿಂದ ಯಾರಾದರೂ ದುಡಿತಾ ಇದ್ದಾರೆ ಅಂದರೆ ಕೆಲವೊಂದು ಜನ ಮಾತ್ರ ಇದ್ದಾರೆ. ನಾವೆಲ್ಲ ಬಸವಣ್ಣನನ್ನು ಬಂಡವಾಳ ಮಾಡ್ಕೊಂಡ್ಬಿಟ್ಟಿವಿ. ಕಮರ್ಷಿಯಲೈಸೇಷನ್ ಬಸವೇಶ್ವರ ಅಂತಾರೆ ಅದಕ್ಕೆ. ವಾಣಿಜ್ಯ ರೀತಿಯಲ್ಲಿ ಬಳಸೋಣ ಬಳಸ್ ಬಳಸ್ತಾ ಇದ್ದೀವಿ. ತಪ್ಪಾಗತ್ತೆ ಅದನ್ನು ಮಾಡೋದ್ರಿಂದ. ಬಸವಣ್ಣೊಬ್ಬ ಮಹಾಪುರುಷ. ಇಂಥ ಒಂದು ಕಾರ್ಯಕ್ರಮಕ್ಕೆ ನನಗೆ ಐದು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಮೂರು ನಿಮಿಷ ಆಗೋಯ್ತೇನು. ನಮ್ಮ ನಾಗರಳ್ಳಿ ಸಾಹೇಬರು ಐದೇ ನಿಮಿಷ ಅಂತ, ಇವರು ಅಕ್ಕೋರು ಇನ್ನೂ ಉದಾಹರಣೆ ಒಂದು ಹದಿನೈದು ನಿಮಿಷ ಕೊಟ್ಟಿದ್ರು. ಇದು ಹೆಂಗಾಗಿದೆ ಅಂದರೆ ಎಲ್ಲ ನಿವೃತ್ತ, ಎಲ್ಲ ನೂರು ನಿವೃತ್ತರ ಒಂದು ಕೂಟ ಆಗಿದೆ. ಯಾಕಂದ್ರೆ ಸರ್ವಿಸ್ದಾಗಿದ್ದವ್ರಿಗೆ ಟೈಮ್ ಇಲ್ಲ. ನಮ್ಮ ವಿಜಯ್ ಸಿಂಗ್ ಸಾಹೇಬರು ಒಬ್ಬರು ಬಿಟ್ಟರೆ ಎಲ್ಲ ನಿವೃತ್ತೆ. ನೀವು ನೋಡ್ರಿ ಅಲ್ಲಿಂದ ಟಾಪ್ ಬಾಟಮ್ವರೆಗೆ ಇವ್ರು ನಿವೃತ್ತ. ನಮ್ಮಲ್ಲಿ ಹಿಂದಿಯಲ್ಲಿ ಹೇಳ್ತಾರ, ನಿವೃತ್ತ ಅಂದ್ರೆ ಬುಜೆ ಹೂವ ಬಲ್ಬ್, ಶಾರ್ಟ್ ಹೊಡೆದು ಬಲ್ಬ್ ರೀ. ಅದಕ್ಕೆ ನೀವು ಎಟ್ಟೆ ಹಚ್ಚಿದ್ರು ಅದು ಬರ್ಸ, ಅದಕ್ಕೆ ಕಿಮ್ಮತ್ತೇ ಇಲ್ಲ. ಹುಡುಗರು ಏನ್ ಮಾಡ್ತಾವ, ಧಪ್ ಅಂತ ಹೊಡಿತಾ ಇದಾರೆ ಮೇಲೆ. ಆದ್ರೆ ಚೊಲೋನ್ ಬಲ್ಬ್ ಏನ್ ಮಾಡ್ತೀರಿ, ಮ್ಯಾಲೆ ಇಡ್ತೀರಿ, ಬೆಳಕು ಕೊಡ್ತದ. ಆದ್ರೆ ಈ ಶಾರ್ಟ್ ಹೊಡೆದು ಬಲ್ಬ್ಗಳಿಗೆ ವೈರ್ ಹಚ್ಚಿ ಬೆಳಕು ಹಚ್ತಾರಲ್ಲ, ಅದಕ್ಕೆ ಅವರು ಈ ಬಲ್ಬ್ಗಳಿಗೆ ಒಳಗಿನ ತೆಗೆದ್ಬಿಟ್ಟು ಎರಡು ತಂತಿ ಕೂಡಿಸಿ ಅವ್ರು ಬೆಳಕು ಕೊಡಿಸ್ತಾ ಇದ್ದಾರೆ. ಇವೆಲ್ಲ ಇದಾವೆ. ನಾನು ನೋಡ್ತಾ ಇದ್ದೀನಿ, ಇದೇನಪ್ಪ ಕೂಟ ಆಗಿದೆ, ನಿವೃತ್ತರ ಕೂಟ ಅಂತ. ಎದುರು ಅವರೇ ಅದಾರ. ಎರಡು ವಿಶೇಷತೆ ಇದೆ. ಇನ್ನೊಂದು, ಅಕ್ಕನ ಬಳಗದವರು ಒಂದು ಒಂದು ಸೆವೆಂಟಿ ಪರ್ಸೆಂಟ್ ಜಾಸ್ತಿನೇ ಇದ್ದಾರೆ ಅಣ್ಣನ ಬಳಗದಕ್ಕಿಂತ. ಇದು ಇದು ನಮ್ಮ ಬಸವ ತತ್ವದಲ್ಲಿ ಇರೋಂಥ ಒಂದು ಪದ್ಧತಿ. ಖುಷಿ ಆಗತ್ತೆ. ಹಿಂದಕ್ಕೆಲ್ಲ ನಾವು ಅಂಬೇಡ್ಕರ್ ಹೇಳ್ತಿದ್ರು, ಬಾಬಾ ಸಾಹೇಬ್, ನಮ್ಮ ಭಾರತ ದೇಶ ಸುಧಾರಿಸ್ಬೇಕಾದ್ರೆ ಮುಂಜಾನೆದ್ದು ನಮ್ಮ ಹೆಣ್ಮಕ್ಕಳು ದೇವಸ್ಥಾನ ಮುಂದೆ ಸಾಲ್ ನಿಲ್ಲ ಬದಲಾಗಿ ಲೈಬ್ರರಿ ಮುಂದೆ ಸಾಲ್ ನಿಂತ್ರೆ ನಮ್ಮ ದೇಶ ಉದ್ಧಾರ ಆಗತ್ತೆ ಅಂತ ಹೇಳಿದ್ರು. ಮುಂಜಾನೆ ಹೋಗಿ ಗುಡಿಗೆ ಹೋಗ್ಬೇಕಾಗಿಲ್ಲ, ನಿಮ್ಮ ಜ್ಞಾನ ಹೆಚ್ಚಿಸ್ಕೊಳ್ಳಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಿದ್ರು. ಬಸವಣ್ಣ ಏನು ಹೇಳಿದ್ರಂದ್ರೆ, ನೀವೆಲ್ಲೂ ಹೋಗೋದು ಬೇಡ, ಗುಡಿನೂ ಬೇಡ, ಗುಂಡಾರನೂ ಬೇಡ, ಪೂಜೆನೂ ಬೇಡ, ಪುನಸ್ತರು ಬೇಡ, ನಿಮಗೆ ಪುರೋಹಿತನೂ ಬೇಡ. ಅದಕ್ಕೆ ನೋಡಿ ಎಂಥ ಒಂದು ಧರ್ಮವನ್ನು ಕೊಟ್ಟ ಪುಣ್ಯಾತ್ಮ ದಲಿತರಿಗೆ.
ಮಂದಿರ ಕಟ್ಟೋವರೆಗೆ ಒಡ್ರ ಮಂದಿರ ಕಟ್ತಿದ್ದ. ಎಲ್ಲ ದಲಿತರು ಕಲ್ಲು ಹೊರೋರು. ಮಂದಿರ ಕಟ್ಟಿದ ಕೂಡಲೇ ಗೋಮೂತ್ರ ಸಿಂಪಡಿಸಿ ಅವನು ಹೊರಗೆ ಹಾಕ್ಬಿಡ್ತಾರೆ. ಗೋಮೂತ್ರ ಯಾಕೆ ಸಿಂಪಡಿಸ್ಬೇಕು? ಪವಿತ್ರ ಮಾಡಕ್ಕೆ. ಇವ ಹೊರಗೆ ಬರೋರು ಯಾರು? ಕಲ್ಲು ಒಂದು ಕಲ್ಲು ಮುಟ್ಲಾದವ್ರು ಒಳಗೆ ಬರೋರು. ಅದಕ್ಕೆ ರಾಜನ ಮೇಲೆ ಹುಕುಮತ್. ಯಾಕಂದ್ರೆ ಕಾನೂನುಗಳು ಮಾಡಿಟ್ಟಿದ್ರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಕಾನೂನು ಫಿಕ್ಸ್ ಆಗಿ ಹೋಗಿತ್ತು. ಸಂವಿಧಾನ ಆಲ್ರೆಡಿ ರೆಡಿ ಇತ್ತು. ಯಾರೋ ವೈಲೇಟ್ ಮಾಡ, ಯಾರೋ ಅದನ್ನು ತಿರಸ್ಕಾರ ಮಾಡೋಕ್ಕೆ ಸಾಧ್ಯ ಇದ್ದಿಲ್ಲ. ಅಂಥದ್ರಲ್ಲಿ ಬಸವಣ್ಣ ಏನು ಹೇಳ್ತಾನೆ, ನಿಮ್ಮ ಲಿಂಗ ಲೇಟ್ ಕೊಡ್ರಿ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ. ಮತ್ತೇನ್ ಬೇಕು ಹೇಳ್ರಿ? ಆ ಲಿಂಗನ ತೋರಿ ಕಟ್ತೀನಿ ತೋರಿ ಕಟ್ಕ. ಮುಂಜಾನೆದ್ದು ಟೈಮ್ ವೇಸ್ಟ್ ಮಾಡೋದು ಬೇಡ, ಮಂದಿರ ಹೋಗೋದು ಬೇಡ, ಹಿಂಗೆ ಮುಟ್ರೆ ಸಾಕು. ನಿಮ್ಗೆ ಟೈಮ್ ಸಿಕ್ತು ಲಿಂಗ ಪೂಜೆ ಮಾಡ್ರಿ. ಇನ್ನೊಂದು ವಚನ ಹೇಳ್ತಾನೆ ಅಕ್ಕವ್ರೆ, ನೀವು ಹೇಳೋದಕ್ಕೆ ನಾನು ಇನ್ನೊಂದು ವಚನ ಹೇಳ್ತೀನಿ. ಬರೀ ಲಿಂಗ ಪೂಜೆ ಮಾಡೋದು ಅವಶ್ಯಕತೆ ಇಲ್ಲ. ಏನು ಹೇಳ್ತಾನೆ ಬಸವಣ್ಣ ಅಂದ್ರೆ, ನಿಮ್ಗೆ ಎದ್ದು ಕೂಡಲೇ ಲಿಂಗ ಪೂಜೆ ಮಾಡಕ್ಕೆ ಸಾಧ್ಯ ಆದ್ರೆ ಮಾಡ್ಕೊಳ್ಳಿ, ಇಲ್ಲ ನೀವು ಎದ್ದು ಕೂಡಲೇ ಕಾಯಕದಲ್ಲಿ ನಿರತನಾಗಿ ಅದೇ ಲಿಂಗ ಪೂಜೆ. ಇನ್ನೊಂದು ವಚನದಲ್ಲಿ ಕಾಯಕದಲ್ಲಿ ನಿರ ನಿರತನಾದೊಡೆ ಜಂಗಮ ಬಂದರೆ ಹಂಗು, ಲಿಂಗದ ಹಂಗು ಹರಿಯಬೇಕು, ಜಂಗಮ ಬಂದರೆ ನಡಿ ಎನ್ನಬೇಕು. ಮತ್ತೆ ಇದ್ಯಾವುದಿದೆ? ಎಲ್ಲಿ ಲಿಂಗ ಪೂಜೆ? ಲಿಂಗದ ಹಂಗು ಹರಿಯಬೇಕು, ಜಂಗಮ ಬಂದರೆ ನಡಿ ಎನ್ನಬೇಕು. ಮತ್ತೇನು ಉಳಿತು? ಯಾವ ಶ್ರೇಷ್ಠ ಐತ್ರಿ? ಆ ಸ್ವಾಮಿ, ಇದು Karl Marx, dignity of labour. Basavanna ಒಬ್ಬ ಕಮ್ಯುನಿಸ್ಟ್ ಹೌದು. ಇದನ್ನೇ ಕಾರ್ಲ್ ಮಾರ್ಕ್ಸ್ ಜರ್ಮನಿಯಲ್ಲಿ ರೆವಲ್ಯೂಷನ್ ಮಾಡ್ದ. ಜಗತ್ತನ್ನ ಕಮ್ಯುನಿಸ್ಟ್ ಆಳಿದ್ರು. ಇದೇ ಒಂದು ಕಾಯಕ ತತ್ವ. ಗೊತ್ತಿರೋ ಇಲ್ವೋ? ಗೊತ್ತಾಯ್ತು ನೀವು ಹೇಳಿದ್ದು.
ಅಲ್ಲ, ಅಣ್ಣವರು ಭಾಳ ಚಲೋ ಹೇಳ್ತಾ ಇದ್ದಾರ್ರಿ. ಅದಕ್ಕೆ ನಾ ಹೇಳ್ತೀನಿ, ನಿವೃತ್ತಿ ನಂತರ ಈಗೆಲ್ಲ ಯುವಕರಿಗೆ ಸಂಘಟನೆ ಮಾಡಿ ಜಾಗೃತ ಮಾಡ್ಬೇಕ್ರಿ ಅವರು. ಬಸವಣ್ಣನವರು ಕಾಯಕ ಸಂದರ್ಭದಲ್ಲಿ ನೀ ಬೇರೆ ವಿಚಾರ ಮಾಡಬೇಡ ಅಂತ, ನೀ ಕಾಯಕ ಮಾಡ್ಲತ್ತೀನಿ ಅಂದ್ರೆ ಕಾಯಕದ ಬಗ್ಗೆ ನೀ ವಿಚಾರ ಮಾಡಬೇಕು, ಅದ್ರ ಮೇಲೆ ತನ್ಮಯ ಆಗ್ಬೇಕು. ಗುರುಲಿಂಗ ಜಂಗಮ ಬಂದ್ರೆ ನೀನು ಕಣ್ಣೆತ್ತಿ ಕೂಡ ನೋಡಬಾರ್ದು, ಎದ್ರಲ್ಲಿ ಮಗ್ನ ಆಗ್ಬೇಕು? ಕಾಯಕದಲ್ಲಿ. ಆದ್ರೆ ನಸ್ಕಿನಲ್ಲಿ ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವನ್ನೆಂದರೆ ತಪ್ಪು ಅಪಮೃತ್ಯು ಕಾಲ ಕರ್ಮಗಳು. ಅದಕ್ಕೆ ನಮಗ್ ತನು ಮನ ಭಾವ ಮೂರವರಿ ಮೂರಕ್ಕೂ ಕೂಡ ಬಸವಣ್ಣನವ್ರು ಕೊಟ್ಟಿದ್ದಾರೆ. ತನುವಿಗೆ ಕಾಯಕ, ಮನಕ್ಕೆ ಲಿಂಗ ಧ್ಯಾನ. ಅದಕ್ಕೆ ಲಿಂಗ ಗುರು ಲಿಂಗ ಜಂಗಮ ಇಂಥ ಒಂದು ಅದ್ಭುತ ತತ್ವದಂದ್ರೆ ಆ ಪರಮಾತ್ಮನ ಶಕ್ತಿ ನಮ್ಮ ಅಂತರಂಗದಲ್ಲದ. ಆ ಅಂತರಂಗದಲ್ಲಿರುವ ಪರಮಾತ್ಮನ ಶಕ್ತಿ ಯಾವ ರೂಪದಲ್ಲದ ಅಂದ್ರೆ ಅರಿವಿನ ರೂಪದಲ್ಲದ, ಅರಿವಿನ ರೂಪದಲ್ಲದ. ಅದಕ್ಕೆ ಮ್ಯಾನ್ is mind ಅಂತ. ಮನುಷ್ಯ ಅಂದ್ರೆ ಯಾರು? ಮೈಂಡ್ ಅಂದ್ರೆ ಮೈಂಡ್ ಇಲ್ದವ್ನಿಗೆ ಏನಂತೀರಿ ನೀವು? ಹೇಳ್ರಿ, ನೀವ್ ಏನಂತೀರಿ ಮೈಂಡ್ ಇಲ್ದವ್ನಿಗೆ? ಅದಕ್ಕೆ ಪರಮಾತ್ಮ ನಿಮ್ಮ ಒಳಗ ಅರಿವಿನ ರೂಪದಲ್ಲದನ. ಆ ಅರಿವೇ ಯಾವ್ದದಂದ್ರೆ ಇಷ್ಟಲಿಂಗ. ಎನ್ನ ಕರಕಮಲ ಮಧ್ಯದಲ್ಲಿ ಪರಮ ನಿರಂಜನದ ಕುರುಹು ತೋರಿದ, ಆ ಕುರುಹಿನ ಮಧ್ಯದಲ್ಲಿ ಅರಿವಿನ ಕಳೆ ತೋರಿದ ಅಂತ. ಅದಕ್ಕೆ ಆ ಅರಿವು ಜಾಗೃತ ಮಾಡ್ಕೊಳ್ತಕ್ಕಂಥದ್ದು ಯಾವ್ದಂದ್ರೆ ಇಷ್ಟಲಿಂಗ. ಇಷ್ಟಲಿಂಗ ಅಂದ್ರೆ ಬೇರೆ ಅಲ್ಲ, ಪ ಮಹಾಗಣಲಿಂಗ ಪರಮಾತ್ಮ ಅಂದ್ರೆ ಬೇರೆ ಅಲ್ಲ. ಅದಕ್ಕೆ ಯಾವಾಗ ಪೂಜೆ ಮಾಡಬೇಕು ಇಷ್ಟಲಿಂಗ ಅಂದ್ರೆ ಊರ ಕೋಳಿ ಕೂಗದ ಮುನ್ನ, ಕಾಡನವಿಲು ಒದರದ ಮುನ್ನ ಲಿಂಗವ ಪೂಜಿಸಬೇಕು. ಆ ಲಿಂಗ ಪೂಜೆಯಿಂದ ನಿನ್ನ ವೈಯಕ್ತಿಕ ಸಾಧನೆ ಸಾಧಿಸ್ಕೊಂಡು ನೀನು ಪರಮಾತ್ಮನ ಶಕ್ತಿ ಪಡ್ಕೊಂಡು ಪರಮಾತ್ಮನಾಗಿ ಮತ್ತೆ ನೀನು ಕಾಯಕ ಮಾಡ್ತಾ ಆ ಕಾಯಕದಲ್ಲಿ ಮಗ್ನ ಆಗ್ಬಾರ್ದು, ಮಗ್ನ ಆಗ್ಬೇಕು. ಕಾಯಕದಲ್ಲಿ ಮಗ್ನ ಆಗಿ ಕಾಯಕದ ಸಮಯದಲ್ಲಿ ಬೇರೆ ವಿಚಾರ ಮಾಡಬಾರ್ದು ಅಂತ. ಅದಕ್ಕೆ ಕಾಯಕದಲ್ಲಿ ನಿರತನಾಗಿ ಅಲ್ಲಿ ಕಾಯಕ ಮಾಡಬೇಕು ಅಂತ ಶರಣರು ಸಿದ್ಧಾಂತ ಕೊಟ್ಟಿದ್ದಾರೆ. ಅಣ್ಣವ್ರು ಬಹಳ ಅಧ್ಯಯನ ಮಾಡಿದ್ದಾರೆ, ಅದಕ್ಕೆ ನಮ್ಗೆ ಹೆಮ್ಮೆ ಅದ. ಈ ಕಲ್ಯಾಣ ಭಾಗಕ್ಕ ಅವ್ರು ಬೇರೆ ಬೇರೆ ಕಡೆ ಬಹಳಷ್ಟು ಕಾರ್ಯ ಮಾಡ್ಯಾರಿ. ಬೆಳಗ್ಗೆ ಹೇಳ್ತಿದ್ರು, ಅಕ್ಕೋರೆ ನಾನು ನಿಮ್ಗೆಲ್ಲ ಬ್ಯಾನರ್ ನೋಡಿ ನನಗೆ ಬಹಳ ಸಂತೋಷ ಆಯ್ತು, ನಾನು ಕಾರ್ಯಕ್ರಮ ಬರ್ತೀನಿ ಅಂತ, ಬರ್ರಿ ಅಣ್ಣವ್ರೆ ಅಂತ ನಾನು ಕರೆದೀನಿ. ಅದಕ್ಕೆ ಅವ್ರು ಬಂದಿದ್ದಾರೆ. ಇಲ್ಲಿನೂ ಕೂಡ ನಮ್ಮ ಧನಶೆಟ್ಟಿ ಅವ್ರು ಹೇಳಿದ್ರಲ್ಲ, ಏಳು ಕೋಟಿದು ಕಾರ್ಯ ಮಾಡ್ಯಾರಿ. ಆ ಬೇಲೂರು ಸಣ್ಣ ಊರಿನಲ್ಲಿ ದೊಡ್ಡ ಕಲ್ಯಾಣ ಮಂಟಪ ಕಟ್ಟಿದ್ದಾರೆ. ಅದಕ್ಕೆ ಮತ್ತೆ ಇಲ್ಲಿನೂ ಕೂಡ ಸಣ್ಣ ಪುಟ್ಟ ಎಲ್ಲ ಅವ್ರ ಕಲ್ಯಾಣ ಮಂಟಪ, ರೈತ ರೈತ ಭವನಗಳು ಮಾಡಿದರೆ. ಮುಂದೆ ಅವ್ರ ವಿಚಾರಗಳವ ಏನಂದ್ರೆ, I A S ಓದ್ತಕ್ಕಂಥ ನಮ್ಮ ಕಲ್ಯಾಣ ಭಾಗದ, ಕಲ್ಯಾಣ ಕರ್ನಾಟಕದ ಭಾಗದ ಮಕ್ಕಳಿಗೆ I A S ಕಲಿಸ್ಬೇಕು, ಆ ಕೋಚಿಂಗ್ ಕೊಡಬೇಕು ಅಂತ ಅಂತ ಒಂದು ಸೇವೆನೂ ಕೂಡ ಅಣ್ಣವ್ರಿಂದ ಆಗಬೇಕು ಅಂತ ನಾನು ಪ್ರಾರ್ಥಿಸ್ತೀನಿ.
ತುಂಬ ಅವರಷ್ಟು ನಾವು ಆಳವಾಗಿ ಬಾವಿಗೆ ಇಳ್ದಿಲ್ರಿ, ಆದರೂ ಕೆಲವೊಂದು ಬಾವಿಗಳೆಲ್ಲ ಸ್ವಲ್ಪ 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 ಇಳ್ದಿದ್ದೀವಿ. ಕ್ರಿಶ್ಚಿಯಾನಿಟಿ, ಬುದ್ಧಿಸಮ್ಮು ಅದ್ರ ಬಗ್ಗೆ ಅಧ್ಯಯನ ಮಾಡಿದ್ದು. ನಾನು I A S exam ಬರೆಯುವಾಗ ಇವೆಲ್ಲ ಧರ್ಮದ ಬಗ್ಗೆ ಭಾಳಷ್ಟು ನಾವು ಅಧ್ಯಯನ ಮಾಡಿದ್ದೀವಿ. ಅದಕ್ಕಾಗಿ ಈ ವೇದಗಳು, ಶಾಸ್ತ್ರಗಳು, ಉಪನಿಷತ್ಗಳು ಎಲ್ಲ ನಾವು ಆಮೇಲೆ ಕನ್ನಡ ಸಂಸ್ ಕನ್ನಡ ಲಿಟ್ರೇಚರ್ ಸಬ್ಜೆಕ್ಟ್ ತೊಗೊಂಡಿದ್ದೆ. ಕನ್ನಡ ಲಿಟ್ರೇಚರ್ ಬಗ್ಗೆ ನಾವು ಸ್ವಲ್ಪ ಅಧ್ಯಯನ ಮಾಡಿದ್ದೀವಿ. ಅಕ್ಕವ್ರು ಹೇಳ್ದಂಗೆ ನಮಗೆ ಈ ಒಂದು ಗುಡಿಗಳ ಹಂಗನ್ನು ತಪ್ಪಿಸಿದವ ಬಸವಣ್ಣ, ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ನೀಡಿದ ಬಸವಣ್ಣ. ನಾವಿನ್ನೂ ಸ್ವತಂತ್ರ ಕೊಡೋಕ್ಕಾಯ್ತಾ ಇಲ್ಲ, ಆದ್ರೆ ಅವನು ಅವಾಗಲೇ ಕೊಟ್ಟಿದ್ದ. ಸಮಾನತೆಯಿಂದ ಅವನನ್ನು ನೋಡಿದ್ದ. ಇಂಥ ಒಬ್ಬ ಒಂದು ಒಂದು ಸಣ್ಣ ಇದು ಹೇಳಿ ಮುಗಿಸ್ಬಿಡ್ತೀನಿ, ಯಾಕಂದರೆ ಟೈಮ್ ಇಲ್ಲ ಈಗ ಆಲ್ರೆಡಿ.
ಏಳು ನಿಮಿಷ ಆಗೋಯ್ತು. ನಾವು ಇದಕ್ಕೆ ನನಗೇನು ಕಾರ್ಡ್ದಾಗ ಹೆಸರದ ಅಕ್ಕವ್ರು ಹಾಕಿಲ್ಲ. ನಾವು ಆಗಂತುಕರು ಒಳಗೆ ಸೇರ್ಕೊಂಡು ಬಿಟ್ಟಿವಿ. ಬಂದು ಫೋನ್ ಮಾಡಿ ಬಂದಿವಿ. ಅವರಂದ್ರು, ಅಣ್ಣವ್ರೆ ನೀವು ಇಲ್ಲಿ ಬೆಂಗಳೂರು ಇರ್ಲ ಇರ್ತಾ ಇಲ್ಲ, ನಮ್ಗೆ ನೆನಪು ಹೋಗ್ತಾ ಇದೆ, ನಾ ಯಾಕೆ ನಿಮ್ಮ ಇದಕ್ಕೆ ಫಂಕ್ಷನ್ ಬರ್ತೀನಿ ಅಂದ ಯಾಕವ್ರಂದರೆ, ನಿಮ್ಮ ವಿಚಾರಗಳು ನನ್ನ ವಿಚಾರಗಳು ಒಂದೇ ಇದ್ದಾವೆ. ನಾನು ನಮ್ಮ ಮಕ್ಕಳಿಗಾಗಿ ನಾನೊಬ್ಬ ಸೀನಿಯರ್ ಸೆಕ್ರೆಟರಿ ಲೆವೆಲ್ ಆಫೀಸರಾಗಿ ನಿವೃತ್ತಿ ಹೊಂದಿದೆ. ನಮ್ಮ ಕಲ್ಯಾಣ ತಾಲೂಕದಲ್ಲಿ ಮನೆಗೊಬ್ಬರು ಆಗ್ಬೇಕಂತ ನಂದು ಆಸೆ. ಯು ಪಿ ಎಲ್ ಒಂದು ಊರಿದೆ ರೀ, ಜೌನ್ಪುರ್ ಹತ್ರ, ಅದರ ಹೆಸರು ಮಾಧವಗೊಪ್ಪಿ ಏನೋ ಹೆಸರಿದೆ. ಅಲ್ಲಿ ಎಪ್ಪತ್ತೈದು ಮನೆಗಳಿದ್ದಾವೆ. ಐವತ್ತರಿಂದ ಅರವತ್ತು I A S I P S officer ಇದ್ದಾರೆ. ಆಮೇಲೆ ಉಳಿದವರೆಲ್ಲ I R S scientist, Bhabha atomic research station, ಇಸ್ರೋದಲ್ಲಿ ಎಲ್ಲ ಕಡೆ ಇದ್ದಾರೆ, ಅಮೆರಿಕಾದಲ್ಲಿದ್ದಾರೆ, ದೊಡ್ಡ ದೊಡ್ಡವರು ಇದ್ದಾರೆ. ಅವರೆಲ್ಲ ರಿಟೈರ್. ಇಬ್ಬರು ಚೀಫ್ ಸೆಕ್ರೆಟರಿ ಆಗಿದ್ದಾರೆ, ಒಬ್ಬರು ಯು ಪಿ ಚೀಫ್ ಸೆಕ್ರೆಟರಿ, ಒಬ್ಬರು ತಮಿಳ್ನಾಡು ಚೀಫ್ ಸೆಕ್ರೆಟರಿ ಸಿಂಗ್ ಅಂತ. ಅವರ ಇಬ್ಬರು ಬ್ರದರ್ಸ್, ಒಂದೇ ಮನೇಲಿ ನಾಲ್ಕು ಮಂದಿ ಅಣ್ಣ ತಮ್ಮರು I A S ಇದ್ದಾರೆ. ಅವ್ರು ನಿವೃತ್ತಿ ಹೊಂದಿದ ಮೇಲೆ ಸುಮ್ಮನೆ ಇರಲಿಲ್ಲ, ಜಾಬ್ ಸೇರ್ಕೊಂಡ್ರು. ಪ್ರತಿ ತಿಂಗಳು ಪ್ರತಿ ವಾರ ಬಂದು ಹುಡುಗರಿಗೆ ಅಲ್ಲಿ ಕೋಚಿಂಗ್ ತಗೊಳ್ತಾರೆ ಅವ್ರು ಹಳ್ಳ್ಯಾಗ. ನೋಡ್ರು, ಜೌನ್ಪುರ್ ಹತ್ರ ಬಂದು, ಜೌನ್ಪುರಿಂದ ಒಂದು ಹನ್ನೆರಡು ಕಿಲೋಮೀಟರ್ ಇರ್ಬೇಕು, ಮಾಧವಪಟ್ಟಿ ಅಂತ ಊರ ಹೆಸರು. ಅಂಥ ಒಂದು ಕಲ್ಚರ್ ನಾವ್ಯಾಕೆ ಇಲ್ಲಿ ತಯಾರು ಮಾಡಬಾರ್ದು? ಅಂತ ಒಂದು ಕುಗ್ರಾಮ, ದಲಿತರ ಹುಡುಗರು ಎಷ್ಟೋ ಜನ ಇವತ್ತು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಇದ್ದಾರೆ ಊರಲ್ಲಿ. ಇಂಥ ಒಂದು ವ್ಯವಸ್ಥೆಯನ್ನು ನಾವು ತಯಾರು ಮಾಡೋಣ ಅಕ್ಕವ್ರೆ ಅಂತ ನಾವು ಸುಮ್ಮನೆ ಅಂದಾಗ, ಅಣ್ಣವ್ರೆ ಭಾಳ ಒಳ್ಳೆ ಐಡಿಯಾ ಕೊಟ್ರು ಅಂತ. ಅದು ಸಾಕಾರ ಆಗಿಲ್ಲ, ಅದು ಮಾತು ಬೇರೆ. ಮೈಂಡ್ದಾಗ ಅದು ಐಡಿಯಾ ಬಂತಲ್ಲ, ಅವ್ರು ಸಪೋರ್ಟ್ ಮಾಡಿದ್ರು ಒಬ್ಬರೇ ಫಸ್ಟ್. ನನಗೆ ಭಾಳ ಅದು ಆಸೆ ಐತೆ, ನಾವೇನು ತೊಗೊಂಡು ಹೋಗಿದೆ ಜಗತ್ತಿನಾಗ, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಬದುಕ್ಬೋದು ಎಲ್ಲರೂ. ಒಯ್ಯೋದೇನದ, ನೀವೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕಾಯ್ತದ್ರಿ. ಧೀರುಭಾಯಿ ಅಂಬಾನಿ ಅಷ್ಟು ದುಡ್ಡು ಮಾಡಿ ಒಂದು ಹತ್ತು ಸಾವಿರ ಅವನಿಗೆ ಕುಣಿಯಂಗೆ ಹಾಕ್ಲಿಲ್ಲ ಅವ್ರು. ಒಯ್ಯಪ್ಪ ಖರ್ಚಿಗೆ ಸ್ವಲ್ಪ ಹೋಗೋತ್ತಿಗೆ ಅಂತೇಳಿ ಧೀರುಭಾಯಿ ಅಂಬಾನಿಗೆ ಯಾರೂ ಕೊಡಲೇ ಇಲ್ಲ. ನಮ್ಮಲ್ಲಿ ಒಬ್ರು ಯಾರೋ ಒಬ್ರು ಸತ್ತಿದ್ರು ಇಲ್ಲಿ ಡಾಕ್ಟ್ರು, ಬಂಗಾರ ಭಾಳ ಲೈಕ್ ಅಂತ ಬಂಗಾರ ಒಳಗೆ ಹಾಕಿದ್ರು. ಮರ್ದಿನ ಕುಡಿ ಕೆದ್ರ ತೊಗೊಂಡೋಗ್ಬಿಟ್ರು ಬಂಗಾರ. ಗೊತ್ತದ ರೀ? ಇದು ಆಗಿದ್ದು ಹೇಳ್ತಾ ಇದ್ದೆ ಬಸವ ಕಲ್ಯಾಣದಾಗ, ಹೆಸರು ಹೇಳೋದು ಬೇಡ. ನಿಮ್ಮ ಹೆಣಕ್ಕೆ ಬೆಲೆನೇ ಇಲ್ಲ. ಯಾವ್ದನ್ನೊಬ್ಬ ಮಲವ ತಂದರೆ ಬೆಲೆ ಉಂಟು ಅದಕ್ಕೆ.
ನೆಲನಾಳದ ಹೆಣ ಅಂದ್ರೆ ಒಂದ್ ಅಡಕೆಗೆ ತೊಗೊಳೋರಿಲ್ಲ, ರಾಜನ ಹೆಣ ಅಂದ್ರೆ ಯಾರು ಮೂಸು ನೋಡೋದು ತಗೊಳ್ಳೋರು ಯಾರು ಇಲ್ಲ. ಇನ್ನು ನಮ್ಮ ಹೆಣಕ್ಕೆ ಏನ್ ಕಿಮ್ಮತ್ತೈತಿ? ಎಂತೆಂಥ ವಚನಗಳು ಹೇಳಿದಾರೆ ನೋಡಿ. ಅದಕ್ಕಾಗಿ ಅದು ಒಂದು ನಮ್ದು ಇಬ್ಬರು ಕಲ್ಪನೆ ಇದೆ. ನಮಗೆ ನಮ್ಮ ವಿಜಯ್ ಸಿಂಗ್ ಸಾಹೇಬ್ರಂಥವ್ರು ಕೆಲವೊಂದು ಜನ ಸಹಕಾರ ನೀಡಿದ್ರೆ ನಾವೆಲ್ಲ ಪಟ್ಟಿ ಮಾಡ್ತೀವಿ, ಚಂದ ಮಾಡ್ತೀವಿ ಇಂಥ ಫಂಕ್ಷನ್ ಮಾಡೋಕ್ಕೆ. ಆದರೆ ಆ ಶಕ್ತಿ ಈ ಪಟ್ಟಿ ಏನು ಮಾಡ್ತಾ ಇದ್ರಿ, ಈ ಚಂದ ಏನು ಮಾಡ್ತಾ ಇದ್ರಿ, ಇಂಥವೆಲ್ಲ ನಮ್ಮ ಮಕ್ಕಳ ಎಜುಕೇಷನ್ ಒಂದು I A S coaching centre ತೆಗೆಯೋಣ. ನಾ ಟೀಚರ್ಸ್ ಕರ್ಕೊಂಡು ಬರ್ತೀನಿ ಹೈದರಾಬಾದಿಂದ, ಕಡಿಮೆ ರೇಟ್ದಾಗ ಕರ್ಕೊಂಡು ಬರ್ತೀನಿ. ನೀಟ್ ಪರಿಶ್ರಮ ಅಂತಿದೆಯಲ್ಲ ಚಿಕ್ಕಬಳ್ಳಾಪುರದಲ್ಲಿ, ಅವರೊಬ್ಬರಿಗೆ ಮಾತಾಡಿದ್ದೆ ನಾನು, ನಮ್ಮಲ್ಲೂ ಒಂದು ಕೋಚಿಂಗ್ ಸೆಂಟರ್ ಮಾಡೋಣ, ಪರಿಶ್ರಮದ ಒಂದು ಬ್ರಾಂಚ್ ಮಾಡೋಣ. ನಾವು ಯಾಕೆ All India Institute of Medical Science ಹೋಗ್ಬಾರ್ದು, ಜೆ ಇ ಐ I ಟಿಗೆ ಯಾಕೆ ಹೋಗ್ಬಾರ್ದು? ನಮ್ಮ ಮಕ್ಕಳು ಇಲ್ದಿನ ಅಂತ ಈ ರಾಜಕಾರಣಿಯಲ್ಲಿ ರಾಜಕಾರಣಿಗಳಿಂದ ಓಡಾಡಬೇಕು ಹೇಳಿ ಬದುಕಬಾರ್ದವು. ನಮ್ಮಲ್ಲಿ ಕುಡುಕರು ಹಾವಳಿ ಜಾಸ್ತಿ ಆಗಿದೆ. ನಾನು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಬಸವ ಕಲ್ಯಾಣದಲ್ಲಿ ಹೈಸ್ಕೂಲ್ ಓದ್ತಾ ಇದ್ದೆ. ಒಂದು ಬಾರ್ ಇತ್ತು ರೀ, ಇವು ಗಲ್ಲಿಗೊಂದು ಬಾರ್ ಆಗ್ಯಾವ. ಏನು ಮಾಡ್ತೀರಿ? ಹೆಣ್ಮಕ್ಳ ಕೈದಾಗ ಏನೂ ಇಲ್ಲ, ಅವ್ರೇನು ಕಂಟ್ರೋಲ್ ಮಾಡೋಕ್ಕಾಯ್ತಾ ಇಲ್ಲ. ನಮ್ಮ ಊರಾಗೆ ಬೇಲೂರು ಊರು ನಮ್ಮದು, ಭಾಳ ಫೇಮಸ್ ಊರು. ಕಿರಾಣಿ ಅಂಗಡಿಯಾಗ ಕುಡಿಯಾಕ ಸಿಗ್ತದೆ. ಏನು ಮಾಡ್ತೀರಿ? ಮುಂಜಾನೆ ಐದಕ್ಕೆ ಅದು ತೆರಿತಾನವ. ಆಮೇಲೆ ಈಗ ಅವ್ರದ್ದು ಆನ್ ಫೋನ್ ಆನ್ಲೈನ್ ಸರ್ವಿಸ್ ಐತಿ, ಫೋನ್ ಮಾಡ್ರೆ ಬಂದ್ಬಿಡ್ತದೆ. ಇಲ್ಲ ಹಳ್ಳ್ಯಾಗ ಜೊಮ್ಯಾಟೊ ಜಿ ಗಾಂವ್ ಮೇ ಬೈಕ್ ಲೇಕೆ ಆಗ ಎಲ್ರಿ, ಯಾವ ಯಾವ ಮಳದಾಗ ಇದ್ರಿ, ಯಾವ ಇದ್ರಾಗ ಬಂದಿತ್ತವ್ರ ಅಲ್ಲೇ ಬಂದ. ಹಿಂಗೆ ಈ ಥರ ನಡೆದಿದೆ ಪರಿಸ್ಥಿತಿ. ವ್ಯಸನ ಮುಕ್ತ ಮಾಡೋದು ಒಂದು, ಮಕ್ಕಳಿಗೆ ನಮ್ಮ ಮಾರ್ಗದರ್ಶಿ ತೋರಿಸೋದು ಒಂದು. ಯಾಕಂದ್ರೆ ಇವತ್ತಿನ ನಮ್ಮ ಯುವಕರೇ ಮುಂದಿನ ನಾಗರಿಕರು. ನಾವು ಅದನ್ನೇ ನಾವು ಹಾಳು ಮಾಡಿಕೊಂಡು ಬರೀ ನಾವು ಅದನ್ನ ಇದನ್ನು ಹೇಳಿದ್ರೆ ಆಗೋದೇನಿದೆ ಹೇಳ್ರಿ. ಅದಕ್ಕಾಗಿ ನಾವು ಈ ಮಹತ್ ಕಾರ್ಯ ಮಾಡೋಣ ಅಂತ ಹೊರಟಿದ್ದೀವಿ. ನಮ್ಮ ನಗರ ಸಾಹೇಬರು ಇದ್ದಾರೆ, ಅವ್ರ ಅಧ್ಯಕ್ಷತೆಯಲ್ಲೇ ಮಾಡೋಣ. ಬೇಕಾದ್ರೆ ಒಂದು ಕೋಚಿಂಗ್ ಕ್ಲಾಸ್ ತೆಗೆಯೋಣ. ಬೇಕಾದಷ್ಟು ನಮ್ಮ ಕಲ್ಯಾಣ ಮಂಟಪಗಳು ಇದ್ದಾವೆ, ನಮ್ಮ ನೀರಾವರಿ ನಿಗಮದಲ್ಲೇ ಮಾಡೋಣ ಯಾವ್ದ್ರಲ್ಲೂ ಒಂದು. ಆಮೇಲೆ ಹಂಗೆ ನಮ್ಮ ಪರಿಶ್ರಮದವರು ಅಲ್ಲಿ ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ವಿಜಯ್ ಸಿಂಗ್ ಅವರು ಒಂದು ರೆಕಮೆಂಡೇಶನ್ ಹಚ್ಚಿ ನಾವು ತರು ಕರ್ಸೋಣ ಅವರಿಗೆ. ಹಾಂ, ಭಾಳ ಚೆನ್ನಾಗಿ ನಡೆದಿದೆ. ನಾ ಹೋಗಿದ್ದೆ, ಭಾಳ ಚೆನ್ನಾಗಿ ನಡೆದಿದೆ. ಯಾಕೆ ನಮ್ಮ ಮಕ್ಕಳು ಒಬ್ಬ ಇಬ್ಬರು I A S I P S ಆದ್ಬಿಟ್ರೆ, ಏ ಒಬ್ಬ ಆಗೇನ್ರಿ ನಮ್ಮಲ್ಲಿ ನಮ್ಮ ಗಲ್ಲೇನ್ ಹುಡುಗೇರಿ, ನಮ್ಮ ಮಗನಿಗೂ ಅಲ್ಲೇ ಅದೇ ಮಾಡತ್ತಾರ್ರಿ ಅಂತ ನಾವು ಅಂತಾನಿಲ್ಲ. ಕುಡ್ಕುರ್ ಮಗಳ ಕುಂತರು ಕುಡಿಯೋದೇ ಕಲಿತೀವಿ.
ಆ ಥರ ಇದನ್ನು ನಾವು ಮಾಡಬೇಕಾಗಿದೆ. ಬಸವಣ್ಣನ ಬಗ್ಗೆ, ಬಸವ ತತ್ವದ ಬಗ್ಗೆ ಬೇಕಾದಷ್ಟು ಹೇಳಿದ್ರೆ ನಮಗೆ ಇದಿದೆ. ಈ ಧರ್ಮ ಯಾಕೆ ಒಂದೇ ಮುಗಿಸ್ತೀನಿ, ಧರ್ಮ ಯಾಕೆ ಮುಂದೆ ಪಾಪ್ಯುಲರ್ ಆಗಲಿಲ್ಲ ಅಂದರೆ, ಯಾಕೋರೆ ನಮ್ಮ ಸೋಲಾಪುರ ಸೋಲ್ಪುರೆ ಸೋಲಾಪುರ ಸೋಲ್ಪುರೆ ಅವರು ಭಾಳ ಚೆನ್ನಾಗಿ ಹೇಳಿದ್ರು ನೋಡ್ರಿ. ಹನ್ನೊಂದು ನೂರ ಅರವತ್ತೈದು ಅರವತ್ತೊಂಬತ್ತರವರೆಗೆ ಬಸವಣ್ಣನವರು ಇಲ್ಲಿದ್ದರು. ಅಲ್ಲಿಂದ ಏನಾಯ್ತಂದರೆ ಈ ಸನಾತನಿಗಳ ಒಂದು ಏನು ರಿಯಾಕ್ಷನ್ ಅಂತ ಪ್ರತಿಕ್ರಿಯೆ ಇತ್ತು. ಬಸವಣ್ಣ ಒಂದು ತಪ್ಪು ಮಾಡಿಬಿಟ್ರು. ಹರಳೆಯನ ಮಗನಿಗೆ ಮಾಧವರಸನ ಮಗಳಿಗೆ ಕೊಟ್ಟು ಬ್ರಾಹ್ಮಣ ಹುಡುಗಿಯನ್ನ ಶೂದ್ರ ಚಮ್ಮಾರ ಮಗನಿಗೆ ಮದುವೆ ಮಾಡಿಕೊಟ್ರು. ಈಗ ಓಪನ್ ಮದುವೆ ಮಾಡಕ್ ಆಯ್ತದೇನ್ರಿ? ಈಗರ ಈಗ ಸದ್ಯ ಅದ ಓಡ್ ಹೋಗಿ ಮದುವೆ ಆಯ್ತಾರ, ಅದು ಮತ್ತೆ ಬೇರೆ. ಓಡ್ಲಾರ್ದನೆ ಎಲ್ಲರೂ ನಿಂತು ಏ ಅಂತ ಓಪನ್ ಆಗಿ ಮದುವೆ ಮಾಡಿದಂಥ ಗಂಡಸು. ಈಗೇನಿದೆ ರೀ, ನಾವೆಲ್ಲ ಒಂದೇ ಆದೀವಿ, ಈಗೇನಿದೆ ಮದುವೆ ಮಾಡೋದು ಮುಗ್ದೋಯ್ತಲ್ಲ, ಕಾಸ್ಟ್ ಅಂಬದೇ ಸರ್ವನಾಶ ಮಾಡೋಣ ಅಂತ ಓಡ್ರು. ಬಟ್ ಅದು ಕ್ರಾಂತಿ ಅಷ್ಟು ಈಸಿಲಿ ಉಳಿದವರು ಸಹಿಸ್ಲಕ್ಕೆ ರೆಡಿ ಇದ್ದಿಲ್ಲ. ಸಮಾಜ ಅಷ್ಟು ಪ್ರಭುತ್ವವಾಗಿದ್ದಿಲ್ಲ. ಇದೊಂದು ಸಣ್ಣದೊಂದು ಸ್ಪಾರ್ಕ್ ಆಗಿ ಇದಾಗೋಯ್ತು. ಆದರೆ ಆ ಒಂದು ಸ್ಪಾರ್ಕ್, ಅದರ ಒಂದು ಶಾಕ್ಸ್ ಎಲ್ಲ ಕಡೆ ಸ್ಪ್ರೆಡ್ ಆಯಿತು. ಹಿಂಗಾಗಿ ನಮ್ಗೆ ಏನಾಗುತ್ತಂದ್ರೆ, ಅದು ಕ್ರಾಂತಿ ಆದ ಕೂಡಲೇ ರಾಜ್ಯೇಶ್ವರಿ ಸಿಗಲಿಲ್ಲ. ಜೈನರು ಉಳಿದವರೆಲ್ಲರೂ ಅಗೇನ್ಸ್ಟ್ ಆದರು. ಶರಣರು ತಮ್ಮ ವಚನಗಳು ತುಂಬ ಓಡೋಗ್ಬೇಕಾಯ್ತು. ವಚನಗಳು ಸಿಕ್ಕಿಲ್ರಿ. ಹತ್ತೊಂಬತ್ತು ನೂರ ಇಪ್ಪತ್ತು ಇಪ್ಪತ್ತೈದು ಮೂವತ್ತರವರೆಗೆ ಪಗು ಅಳಕಟ್ಟಿಯವರು ಹುಡುಕಿ ಹುಡುಕಿ ಸಾವ್ಕಾರ ಮನ್ಯಾಗ ಇಟ್ಟು ಪೂಜೆ ಮಾಡತ್ತೀರ ಹುಬ್ಳ್ಯಾಗ ಒಬ್ರು ಮನ್ಯಾಗ. ಅವು ತಾಳೆಯಲ್ಲೇ ತಂದು ನೋಡಿ ಈಗ ಬಸವಣ್ಣ ವಚನ ಅಂತ ಗೊತ್ತಾಯ್ತು. ವಚನಗಳೇ ಸಿಕ್ಕಿದ್ದಿಲ್ಲ ಯಾರಿಗೆ. ಬಸವಣ್ಣ ಅಂದ್ರೆ ಏನ್ ತಿಳ್ಕೊಂಡ್ರು? ನಂದಿ. ನಮ್ಮ ಚಂದ್ರಪ್ಪ ಹಂಗೆ ಚೆನ್ನಾಗಿ ಹೇಳ್ತಾರೆ ನೋಡಿ. ಬಸವಣ್ಣ ಅಂದ್ರೆ ನಾವೇನ್ ತಿಳ್ಕೊಂಡಿವಿ, ನಮ್ಮೂರಾಗೂ ಬಸವಣ್ಣ ಗುಡಿ ಐತ್ರಿ, ಅಲ್ಲೊಂದು ನಂದಿ ಇತ್ತು. ಬಸವಣ್ಣ ನಂದಿ ಅವತಾರ ಅವೆಲ್ಲ ಪೌರ ಪೌರಾಣಿಕ ಕಥೆಗಳು ಹೋಗ್ತಿತ್ತು. ಆದರೆ ಬಸವಣ್ಣ ಮಾಡಿದ ಸಮಾಜ ಸುಧಾರಣೆ ಏನಿದೆಯಲ್ಲ ಅದು ಎಲ್ಲ ಕಡೆ ಹೋಗ್ಲಿಲ್ಲ. ರಾಜ ಯಶಸ್ವಿ ಒಂದು. ಇನ್ನೊಂದು ಏನು ಕಾರಣ ಹಾಕೋರಂದ್ರೆ, ಬಸವಣ್ಣನವರು ಕನ್ನಡದಲ್ಲೇ ಎಲ್ಲರಿಗೂ ವಚನ ಬರೆಸಿದ್ರು. ಅಫ್ಘಾನಿಸ್ತಾನ ಮರಳು ಶಂಕರ ಬಂದಿದ್ದ, ಒರಿಸ್ಸಾದಿಂದ ಬಂದಿದ್ರು. ಮುಗೀತು. ಅದಕ್ಕಾಗಿ ಇದು ಸ್ಪ್ರೆಡ್ ಆಗಕ್ಕಾಗಲಿಲ್ಲ.
ನಾವು ದುರದೃಷ್ಟದಿಂದ ಕಲ್ಯಾಣ ಮತ್ತು ಕರ್ನಾಟಕ ಏರಿಯಾಕ್ಕೆ ಮಾತ್ರ ಸೀಮಿತ ಆಯಿತು. ಹೀಗಿರುವಾಗ ನಾವು ಇದನ್ನು ಈಗ ಈ ತತ್ವವನ್ನು ಧರ್ಮ ಭೇದ ಮರೆತು, ಜಾತಿ ಭೇದ ಮರೆತು ಈಗ ಅದನ್ನು ಪರ್ಸ್ಬೇಕು ಹೊರಟಿದ್ದೀವಿ. ತುಂಬ ಲೇಟ್ ಆಗಿದೆ. ಅದಕ್ಕಾಗಿ ಈಗೇನು ಮಾಡ್ತಾ ಇದ್ರಿ, ಇಂಥ ಕಾರ್ಯ ಇನ್ನೂ ಶ್ಲಾಘನೀಯ. ಬಸವಣ್ಣನ ಬಗ್ಗೆ ಹೇಳಕ್ಕೆ ತುಂಬ ಇದೆ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಮ್ ಎನ್ ಶ್ರೀನಿವಾಸನ್ ಅಂತ ಅಂಥ್ರೋಪೊಲಜಿಸ್ಟ್ ಇದ್ದಾರೆ, sociologist, dean of California University, ಬಸವಣ್ಣನ ಬಗ್ಗೆ ಬರೀತಾರೆ. ಭಾಳಷ್ಟು ವಿಷಯಗಳಿದೆ. ಎಲ್ಲರ ಬಗ್ಗೆ ಅಧ್ಯಯನ ಮಾಡಿದಾಗ ಅವನು ಹೇಳ್ತಾನೆ, he is the only man who has succeeded to revert the caste system of India ಅಂತ. ಇದೇನಿತ್ತು ತ್ರೀ ಫೋರ್ತ್ ವರ್ಣ, ನಾಲ್ಕು ವರ್ಣಗಳನ್ನ ಹಿಂಗೆ ಮಾಡಿದ್ರು. ಮಾಡಿದ್ದ ಒಬ್ಬ ಪುಣ್ಯಾತ್ಮನ್ ಬರೀತಾರೆ. ಅದೆಲ್ಲ ಇದೆ, ಏನು ಮಾಡೋಕ್ಕಾಗಲ್ಲ. ಆದರೆ ನಮ್ಮ ದುರದೃಷ್ಟ ಈ ತತ್ವ ನಮ್ಮ ಗಡಿ ದಾಟಿ ಹೋಗಲಿಲ್ಲ ಕನ್ನಡ ಭಾಷೆಯಿಂದ. ಈಗ ಜಸ್ಟ್ ಮರಾಠಿ, ಹಿಂದಿ, ಇಂಗ್ಲೀಷ್ ಮಾಡ್ತಾ ಇದ್ದಾರೆ. ಭಾಳ ಲೇಟ್ ಆಗಿದೆ. ಉಳಿದ ಧರ್ಮಗಳೆಲ್ಲ ಆಲ್ರೆಡಿ ಬೇರೆ ಬಿಟ್ಟಿವೆ. ಆದರೂ ಕೂಡ ಒಂದು ಪ್ರಯತ್ನ ನಮ್ಮ ಅಕ್ಕನಂತವ್ರು ಮಾಡ್ತಾ ಇದ್ದಾರೆ. ಮಾಡಿ ಇವರಿಗೆಲ್ಲ ಆ ಬಸವಣ್ಣ ಶಕ್ತಿ ಕೊಡಲಿ. ಇದು ಈಗಾದರೂ ದೇರಾಯ ದುರುಸ್ತಾಯ ಅಂತ ಈ ಪ್ರಯತ್ನಗಳು ಸಕ್ಸಸ್ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅಣ್ಣವ್ರು ಭಾಳ ಒಳ್ಳೆ ರೀತಿಯಿಂದ ಅನುಭವ ನೀಡಿದ್ದಾರೆ. ನಿರಾಶೆ ಆಗೋ ಕಾರಣ ಇಲ್ರಿ. ಹತ್ತು ವರ್ಷದಿಂದ ಈ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು ಅಂದ್ರೆ ಅಕ್ಕರೆ ಯಾರು ಬರಲ್ಲ, ಇಂಥ ದಸರಾದಾಗ ಮಡಿ ಮುಡ್ಚೆಟ್ ಮಾಡ್ತಾರ, ನೀವು ನೀವು ಕಾರ್ಯಕ್ರಮ ಮಾಡಿದ್ರೆ ಯಾರು ಬರ್ತಾರ ಅಂತ ಅಂದಿರ್ರಿ ನನಗೆ. ಆದ್ರ ನಾ ಅಂದೆ ಎಲ್ಲರಿಗೆ, ನಮ್ಮ ಅಣ್ಣವರೆಲ್ಲ ಇದ್ರು ನೋಡ್ರಿ ನಮ್ದು, ನಮ್ಮೆಲ್ಲ ದೇವಸ್ಥಾನ ಅಣ್ಣವ್ರು ಅಂದ್ರೆ ಅವ್ರಿಗಂದೆ ನಾ ನಾವು ನಾವು ಹದಿನೈದು ಜನ ಇದ್ದೀವಲ್ಲ, ಹದಿನೈದಲ್ಲ ಇಪ್ಪತ್ತು ಜನ ಇದ್ದೀವಿ, ನಾವು ಇಪ್ಪತ್ತು ಜನ ಕುಂತು ಮಾಡಾರಿ ಅಂತ ತಿಳ್ಕೊಂಡು ಹೇಳಿದ್ರಿ. ಅವಾಗ ಪ್ರಾರಂಭ ಮಾಡಿದಾಗೆ ಒಂದು ಸಾವಿರ ಜನ ಅವಾಗೆ ಸೇರಿದ್ರು. ಅದಕ್ಕೆ ಇವತ್ತ ಈ ಒಂದು ಕಾರ್ಯಕ್ರಮ ಈಗ ನೋಡಿ, ಬರುವ ನಾಡ್ದಿಗೆ ಒಂದನೇ ತಾರೀಕು ಮೆರವಣಿಗೆ ಇದೆ. ಕೋಟೆಯಿಂದ ಮೂರು ಗಂಟೆ ಮೆರವಣಿಗೆ ಪ್ರಾರಂಭ ಆಗ್ತದೆ, ಎಳೆಊಟೆ ಮೆರವಣಿಗೆ. ಶರಣರು ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥ ಹರಳಯ್ಯ ಮದುವೆಯನ್ನವ್ರಿಗೆ ಎಳೆಊಟೆ ಮಾಡಿರ್ತಕ್ಕಂಥ ಆ ಮೆರವಣಿಗೆ ಆ ದಿನ ಸಾವಿರಾರು ಜನ ಹೆಣ್ಮಕ್ಕಳು ಈ ಒಂದು ಪಥ ಸಂಚಲನ ಮಾಡ್ಕೊತಾ ಕೋಟೆಯಿಂದ ಬರ್ತಾ ಇದ್ದಾರೆ. ನನ್ಗೆ ಭಾಳ ಜನ ಬೀದರ್ದವ್ರು ನಮ್ಮೆಲ್ಲ ಅಣ್ಣವ್ರು ಬಂದಾರ ನೋಡಿ, ಅಕ್ಕರು ಇವರಿಗೆಲ್ಲ ಎಲ್ಲಿಂದ ಕರ್ಸಿರಿ ಅಂದ್ರು. ನಾನ್ ದಿನ ಕರ್ಸ್ಲಕ್ಕ ಏನು ನನ್ನ ಬಳಿ ಏನದ ರೀ ಅಂದನ. ಇವರೆಲ್ಲರೂ ಬಸವ ಕಲ್ಯಾಣದವ್ರು ಅಂತ ತಿಳ್ಕೊಂಡು ನಮ್ಮ ನ್ಯಾಯಾಧೀಶರು ಅಂದರು. ಈಗ ನಮ್ಮ ಹರಳೆ ಸಮಾಜದವ್ರು ಪ್ರಾರ್ಥನೆ ಮಾಡಿದ್ರಲ್ಲ, ಅವಾಗ ಇವ್ರು ಎಲ್ಲಿಂದ ತಂದಿರಿ, ಎಲ್ಲಿಂದ ಎಲ್ಲಿಂದ ಬಂದಾರ ಅಂತ ಕೇಳಿದ್ರು. ನಾ ಎಲ್ಲಿಂದ ಕರ್ಕೊಂಡ್ ಬರಲ್ಲ, ಬಸವ ಕಲ್ಯಾಣದವರೇ ಸುತ್ತಮುತ್ತಿನವರೇ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ. ಇವತ್ತಿಷ್ಟು ಜನ ಈ ಒಂದು ಸಂದರ್ಭದಲ್ಲಿ ಹಬ್ಬದಲ್ಲಿ, ಇದು ಅದು ನಮ್ಮ ಹಬ್ಬ ಅಲ್ಲ, ಶರಣ ವಿಜಯೋತ್ಸವ ಹುತಾತ್ಮ ದಿನಾಚರಣೆ ನಮ್ಮ ಬಸವ ಕಲ್ಯಾಣ ಹಬ್ಬ, ನಾಡ ಹಬ್ಬ ಅಂತ ತಿಳ್ಕೊಂಡು ಈ ನಮ್ಮ ಶರಣ ಬಂಧುಗಳು ಬರ್ತಾ ಇದಾರಲ್ಲ, ಇದು ನಮ್ಮ ಆಸೆ, ಇದು ನಮ್ಮ ಕನಸು ನನಸಾಗ್ತಾ ಇದೆ ಅಂತ ನಮಗನಿಸ್ತಾ ಇದೆ. ಅದಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿ.